ಸರ್, ಗುಂಡಿ ಮುಚ್ಚೋದಕ್ಕೆ ತಾವು ಆದೇಶ ಕೊಟ್ಟಿರಿ, 20 ಡೆಡ್ಲೈನ್. ಡೆಡ್ಲೈನ್ ನಿನ್ನೆ ಮುಗ್ದಿದೆ. ಆದ್ರೂ ಕೂಡ ಬೆಂಗಳೂರಿನ ಬಹುತೇಕ ಕಡೆ ಗುಂಡಿ ಮುಚ್ಚಿಲ್ಲ ಅನ್ನೋ
ನೋಡಿಯಪ್ಪ, ಅವರ ಡ್ಯೂಟಿ. ನನ್ನ 40 ವರ್ಷದ ರಾಜಕಾರಣದ ಅನುಭವದಲ್ಲಿ ಕಾರ್ಪೊರೇಷನ್ ಅಧಿಕಾರಿಗಳು ನಾನೇನು ಆದೇಶ ಕೊಟ್ಟರೋ ಅವರು ಕೆಲಸನ ಹಗಲು ರಾತ್ರಿ ಮಾಡ್ತಾಯಿದ್ದಾರೆ. ಪ್ರತಿ ಗುಂಡಿದು ಲೆಕ್ಕ ನನ್ನ ನನ್ನ ಫೋನಲ್ಲೇ ಇದೆ. ಎಲ್ಲ ಆಫೀಸರ್ಸು ಹಗಲು ರಾತ್ರಿ ನೀವೇ ಸ್ಪಾಟಲ್ಲಿ ನಿಂತ್ಕೊಂಡು ಮಾಡಬೇಕು ಅಂತ ಹೇಳಿದ್ದೇನೆ. ಇವತ್ತು ನಾಳೆನೋ ನಾಡಿದ್ದು ತಿರ್ಗಾ ನಾನು ನೈಟ್ ರೌಂಡ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಆದೇಶ ಕೊಟ್ಟಿದ್ದೀನಿ, ರಾತ್ರಿ ಹೊತ್ತು ಟ್ರಾಫಿಕ್ ತೊಂದರೆ ಆಗೋದು ನಿಮಗೂ ತಿಳಿಸ್ತೀನಿ ನೈಟ್ ರೌಂಡ್. ಸೊ ಒಂದು ದೊಡ್ಡ ಅಭಿಯಾನ ಥರ ಮಾಡಿ, ಇದೊಂದು ದೊಡ್ಡ ಸಾಧನೆ ಅಂತ ನಾನು ಹೇಳೋದಿಲ್ಲ, ಒಂದು ಪ್ರಯತ್ನ ಅಂತ ನಾವು ಮಾಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಿದ್ದಾರೆ, ಕ್ವಾಲಿಟಿ ಏನಿದೆ ಅನ್ನೋದು ಕೂಡ ನಾನು ಒಂದ್ಸತಿ ಚೆಕ್ ಮಾಡೋನಿದ್ದೆ. ನಾನೇ ಖುದ್ದಾಗಿ ಹೋಗ್ತೀನಿ. ಸೊ ನಿಮಗೂ ನಾನು ಕರಿತೀನಿ. ಸೊ ಕೆಲಸ ಆಗ್ತಾಯಿದೆ. ಒಂದೇ ದಿನಕ್ಕೆ, ಏಕೆಂದರೆ ಮಧ್ಯ ಮಳೆ ಬೇರೆ ಬೇರೆದೆಲ್ಲ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಅಷ್ಟೋ ಇಷ್ಟೋ ಮಾಡಿದ್ದಾರೆ ಅಂತೇಳಿ ನೀವು ವರದಿ ಮಾಡಿದ್ದೀರಿ. ನಮ್ಮ ಬದ್ಧತೆ ಇದೆ, ನಮ್ಮ ಕರ್ತವ್ಯ ಇದು. ಆ ಕೆಲಸನ ನಾವು ನಾಗರಿಕರಿಗೆ ಅನುಕೂಲ ಮಾಡೋಂಥ ಕೆಲಸ ಮಾಡಿದ್ದೀವಿ. ನಾನು ಬೇರೆ ರಾಜ್ಯದಲ್ಲೂ ಹೋಗಿದ್ದೀನಿ, ಡೆಲ್ಲಿಲಿ ಹೋಗಿದ್ದೀನಿ, ಬೇರೆ ಕಡೆ ನೋಡಿದ್ದೀನಿ. ನಾನು ಆ ವಿಡಿಯೋಗಳೆಲ್ಲ ಹಾಕ್ಬಿಟ್ರೆ ಅವಮಾನ ಆಯ್ತದೆ ಬೇರೆ ರಾಜ್ಯಗಳಿಗೆ, ಬೇರೆ ಜಿಲ್ಲೆಗಳಿಗೆ. ಸೊ ಅದಕ್ಕಿಂತ ನಮ್ಮವರು ಸ್ವಲ್ಪ ಚೆನ್ನಾಗೇ ಪರಿವರ್ತನೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದೀನಿ, ಯಶಸ್ಸಾಗ್ತಾ ಇದ್ದೀವಿ.